ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಅದು ಒಕ್ಕಲಿಗ ಮತವನ್ನ ಕ್ರೋಢೀಕರಣ ಮಾಡೋದಿಕ್ಕೆ ಮೈತ್ರಿ ನಾಯಕರು ಈಗ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿನೇ ಇವತ್ತು ಆದಿಚುಂಚನಗಿರಿ ಮಠಕ್ಕೆ ಮೈತ್ರಿ ನಾಯಕರು ಭೇಟಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ ವಿರುದ್ಧ ದೋಸ್ತಿ ನಾಯಕರ ಒಕ್ಕಲಿಗ ಅಸ್ತ್ರ, ಒಕ್ಕಲಿಗ ಮತವನ್ನ ಭದ್ರಪಡಿಸೋದಿಕ್ಕೆ ಮೈತ್ರಿ ನಾಯಕರು ರಣತಂತ್ರವನ್ನ ಹೆಣೆದಿದ್ದಾರೆ. ಒಕ್ಕಲಿಗ ನಾಯಕರಿಂದ ಆದಿಚುಂಚನಗಿರಿ ಮಠಕ್ಕೆ ಭೇಟಿ ಕೊಡಲಾಗಿದೆ. ಆದಿಚುಂಚನಗಿರಿ ಮಠಕ್ಕೆ ಈಗಾಗಲೇ ಮಾಜಿ CM HD Kumaraswamy, CT Ravi, Shobha Karandlaje, GT ದೇವೇಗೌಡರು, ಸೋಮಣ್ಣ ಸೇರಿದ ಹಾಗೆ ಹಲವು ನಾಯಕರು ಭೇಟಿ ಕೊಟ್ಟಿದ್ದಾರೆ. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ನಿರ್ಮಲಾನಂದ ಶ್ರೀಗಳ ಆಶೀರ್ವಾದವನ್ನ ಪಡೆದಿದ್ದಾರೆ ಒಕ್ಕಲಿಗ ನಾಯಕರು. ಮೈತ್ರಿ ಪಕ್ಷದ ಒಕ್ಕಲಿಗ ನಾಯಕರು ಇವತ್ತು ಬೆಳಗ್ಗೆನೆ ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡಿದ್ರು. ನಿರ್ಮಲಾನಂದ ಶ್ರೀಗಳ ಆಶೀರ್ವಾದವನ್ನ ಪಡೆದಿದ್ದಾರೆ. ಈ ಮುಖಾಂತರ ಕಾಂಗ್ರೆಸ್ಗೆ ಒಂದು ಸಂದೇಶವನ್ನ ಕೊಡಬೇಕು ಅನ್ನುವಂತಹ ಉದ್ದೇಶವನ್ನ ಹೊಂದಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಅವರು ಕೂಡ ಇದ್ದಾರೆ. ತೇಜಸ್ವಿ ಸೂರ್ಯ ಇದ್ದಾರೆ, ಯದುವೀರ್ ಒಡೆಯರ್, ಆರ್ ಅಶೋಕ್, ಕುಮಾರಸ್ವಾಮಿ, ಸೋಮಣ್ಣ, ನಿಖಿಲ್ ಕುಮಾರಸ್ವಾಮಿ, ದೋಸ್ತಿಯ ಒಕ್ಕಲಿಗ ನಾಯಕರು ಇವತ್ತು ಆದಿಚುಂಚನಗಿರಿ ಮಠಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಶ್ರೀಗಳ ಆಶೀರ್ವಾದವನ್ನ ಪಡೆದಿದ್ದಾರೆ.
ಈ ದೇಶದ ಪರಂಪರೆ, ಈ ದೇಶದ ಇತಿಹಾಸ, ಭಾರತೀಯರಲ್ಲಿರ್ತಕ್ಕಂಥ ಧರ್ಮದ ಒಂದು ಅರಿವನ್ನು ದೇಶಕ್ಕೆ ಪ್ರಚುರಪಡಿಸ್ತಕ್ಕಂಥದ್ರಲ್ಲಿ ಆದಿಚುಂಚನಗಿರಿಯ ಪರಮಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರನ್ನು ಸ್ಮರಣೆ ಮಾಡ್ತಾ ಅವರ ಹಾದಿಯಲ್ಲೇ ಸಾಗ್ತಾ ಇರ್ತಕ್ಕಂಥ ಪರಮಪೂಜ್ಯ ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರನ್ನು ನಮ್ಮೆಲ್ಲರ ನಾಯಕರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಕುಮಾರಸ್ವಾಮಿಯವರ ಮಾರ್ಗದರ್ಶನದಲ್ಲಿ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಅಶೋಕ್ರವರು, ಅಶ್ವಥ್ ನಾರಾಯಣರು, CT Ravi, ನಾವೆಲ್ಲರೂ ಕೂಡ ಒಟ್ಟಾಗಿ 14 ಜನ ಲೋಕಸಭಾ ಅಭ್ಯರ್ಥಿಗಳು ಇವತ್ತು ಪೂಜ್ಯರ ದರ್ಶನವನ್ನು ಪಡೆದು ಭಾರತ ದೇಶ, ಹಿಂದೂಸ್ತಾನ, ಈ ದೇಶಕ್ಕೆ ಸಾವಿರಾರು ವರ್ಷದ ಇತಿಹಾಸವನ್ನು ಮತ್ತೊಮ್ಮೆ ಬಿಂಬಿಸ್ತಕ್ಕಂಥದ್ದಕ್ಕೆ ಕರ್ನಾಟಕದಿಂದ ಇವತ್ತೇನು ಉತ್ತರ ಪ್ರದೇಶ ಇರ್ಬೋದು, ಬೇರೆ ಬೇರೆ ಪ್ರದೇಶಗಳಲ್ಲಿ ಆಗ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ಇವತ್ತು ಕರ್ನಾಟಕದ ಪರಮ ಪೂಜ್ಯ ಬಾಲಗಂಗಾಧರ ಸ್ವಾಮೀಜಿಯವರ ಆದಿಚುಂಚನಗಿರಿ ಶ್ರೀಮಠ ಮಾಡ್ತಾಯಿದೆ. ನಾವು ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸೋದ್ರ ಮುಖೇನ ಭಾರತದ ಪರಂಪರೆಯನ್ನು, ಈ ಹಿಂದೂ ರಾಷ್ಟ್ರದ ಒಂದು ಸಾಂಸ್ಕೃತಿಕ ಹಿನ್ನೆಲೆಯನ್ನು, ಸ್ವಾಭಿಮಾನವನ್ನು ಎಂದೂ ಕೂಡ ಅಳಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಶುಭ ಸೂಚನೆ, ಒಂದು ಸಂದೇಶ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಇವತ್ತು ನಿರ್ಮಲಾನಂದ ಶ್ರೀಗಳನ್ನ ಭೇಟಿ ಮಾಡಿದ್ರು, ಮಠಕ್ಕೆ ಭೇಟಿ ನೀಡಿದ್ರು ಮೈತ್ರಿ ನಾಯಕರು. ಅಲ್ಲಿನ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಒಕ್ಕಲಿಗ ಮತವನ್ನ ಭದ್ರಪಡಿಸ್ಕೊಳ್ಳೋದಕ್ಕೆ ಮೈತ್ರಿ ನಾಯಕರ ಪ್ಲಾನ್ ಇದು. ಏನಾಯ್ತು ಮಠದಲ್ಲಿ?
ಶ್ವೇತಾ, ಈಗಷ್ಟೇ ಕುಮಾರಸ್ವಾಮಿ ಅವರು ಬಂದಿದ್ರು. ಬಹುತೇಕ ಸಭೆ ಅಂತ್ಯವಾಗುವಂತ ಅಥವಾ ಅವರ ಭೇಟಿ ಅಂತ್ಯವಾಗುವಂತ ಸಮಯ ಬಂದಿದೆ. ಯಾಕಂದ್ರೆ ವಿ ಸೋಮಣ್ಣ ಇರಬಹುದು, ಜಗ್ಗೇಶ್ ಅವರು ಇರಬಹುದು, ಹಾಗೇನೆ ಯಲಹಂಕದ ಎಸ್.ಆರ್. ವಿಶ್ವನಾಥ್ ಇವರೆಲ್ಲರೂ ಕೂಡ ಭೇಟಿಯನ್ನು ಮುಗಿಸಿ ಶ್ರೀಗಳ ಆಶೀರ್ವಾದವನ್ನ ಪಡೆದು ಹೊರಟಿದ್ದಾರೆ. ಸಹಜವಾಗಿ ಇವತ್ತಿನ ಈ ಒಂದು ಒಕ್ಕಲಿಗ ಸಮುದಾಯದ ನಾಯಕರುಗಳ ಭೇಟಿಯನ್ನು ಗಮನಿಸಿದಾಗ ನಿಶ್ಚಿತವಾಗಿ ರಾಜಕೀಯ ಬಹಳ ಪ್ರಬಲವಾಗಿ ಕಾಣ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯದ ಮತವನ್ನು ಹೇಗೆ ಕ್ರೋಢೀಕರಿಸಬೇಕು, ಒಕ್ಕಲಿಗ ಸಮುದಾಯದ ಆ ಮತ ಯಾವಾಗ ವಿಧಾನಸಭಾ ಚುನಾವಣೆಯಲ್ಲಿ ಒಂದಿಷ್ಟು ಪಾಲು ಕಾಂಗ್ರೆಸ್ಗೆ ಹೋಗಿತ್ತು, ಅದನ್ನ ಮರಳಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತ ಹೇಳಿದಾಗ ತಮ್ಮಲ್ಲಿ ಒಂದು ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಮೈತ್ರಿ ನಾಯಕರುಗಳು ಚರ್ಚೆಯನ್ನ ಮಾಡಿ ಇವತ್ತು ಶ್ರೀಗಳ ಆಶೀರ್ವಾದವನ್ನ ಪಡೆದಿದ್ದಾರೆ. ಹಳೆ ಮೈಸೂರು ಭಾಗದ ಜಿಲ್ಲೆಗಳಾದಂತ ಅದು ತುಮಕೂರು ಇರಬಹುದು, ಬೆಂಗಳೂರು ಗ್ರಾಮಾಂತರ ಇರಬಹುದು, ಬೆಂಗಳೂರು ಉತ್ತರ ಇರಬಹುದು, ಮಂಡ್ಯ ಇರಬಹುದು, ಮೈಸೂರು ಇರಬಹುದು, ಎಲ್ಲ ಭಾಗದಲ್ಲಿ ಒಕ್ಕಲಿಗ ಮತಗಳು ಬಹಳ ನಿರ್ಣಾಯಕವಾದ ಪಾತ್ರವನ್ನು ವಹಿಸ್ತವೆ. ಶ್ವೇತಾ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮೈಸೂರಿನಲ್ಲಿ ಬಿಜೆಪಿ ಯಾವುದೇ ಸಾಧನೆಯನ್ನ ಮಾಡಿಲ್ಲ, ಜೆಡಿಎಸ್ ಹೇಳಿಕೊಳ್ಳುವಂತ ಸಾಧನೆಯನ್ನ ಮಾಡಿಲ್ಲ. ಮಂಡ್ಯದಲ್ಲೂ ಕೂಡ ಅದೇ ಪರಿಸ್ಥಿತಿ ಆಯಿತು. ಜೆಡಿಎಸ್ ಒಂದು ಸ್ಥಾನವನ್ನ ಪಡೆದ್ರೆ ಬಿಜೆಪಿ ಒಂದೇ ಒಂದು ಸ್ಥಾನವನ್ನ ಪಡೆದಿಲ್ಲ, ಮತಗಳಿಕೆಯನ್ನು ಜಾಸ್ತಿ ಮಾಡಿಕೊಳ್ತು, ಆದ್ರೆ ಕಾಂಗ್ರೆಸ್ ಹೆಚ್ಚಿನ ಸ್ಥಾನವನ್ನ ಗೆಲ್ತು. ಡಿ.ಕೆ. ಶಿವಕುಮಾರ್ ಒಕ್ಕಲಿಗ ಸಮುದಾಯದ ಬಹಳ ಪ್ರಮುಖ ನಾಯಕರು, ಅವರೊಬ್ಬ ಮಾಸ್ ಲೀಡರ್ ಆಗಿ ಹೊರಹೊಮ್ಮುತ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಹೋಗಕ್ಕೆ, ಅವರ ಓಟಕ್ಕೆ ಬ್ರೇಕ್ ಅನ್ನ ಹಾಕಬೇಕು ಎನ್ನುವಂತ ಪ್ರಯತ್ನದ ಭಾಗವಾಗಿ ಕುಮಾರಸ್ವಾಮಿ ಅವರು, ಬಿಜೆಪಿ ನಾಯಕರುಗಳು ಎಲ್ಲರೂ ಕೂಡ ಈಗ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ಅಧಿಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, ಡಿ.ಕೆ. ಶಿವಕುಮಾರ್ ಅಂತ ಒಕ್ಕಲಿಗ ಸಮುದಾಯದ ಪ್ರಮುಖ ನಾಯಕರು DCM ಆಗಿದ್ದಾರೆ. ಅದಕ್ಕೆ ಅದು ಮತವಾಗಿ ಪರಿಗಣನೆ ಆಗದೆ ಲೋಕಸಭಾ ಚುನಾವಣೆಯಲ್ಲಿ ಅದು ಬಿಜೆಪಿ ಮತ್ತು ಜೆಡಿಎಸ್ ನ ಮೈತ್ರಿಗೆ ಅನುಗುಣವಾಗಿ ನಾವು ಮತವನ್ನ ಗಳಿಸಬೇಕು ಮತ್ತು ಅದನ್ನು ಒಟ್ಟು ಸೇರಿಸಬೇಕು ಅನ್ನುವಂಥ ಪ್ರಯತ್ನವನ್ನ ಈಗ ಶತಾಯಗತಾಯ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅಭ್ಯರ್ಥಿಗಳು ಕೂಡ ಶ್ವೇತಾ ಬಂದಿದ್ದಾರೆ. ಇವತ್ತು ಮೈಸೂರಿನ ಅಭ್ಯರ್ಥಿಯಾಗಿರುವಂತಹ ಯದುವೀರ್ ಒಡೆಯರ್ ಇರಬಹುದು, ಬೆಂಗಳೂರಿನ ಗ್ರಾಮಾಂತರದ ಡಾಕ್ಟರ್ ಮಂಜುನಾಥ್, ಬೆಂಗಳೂರು ಉತ್ತರದ ಶೋಭಾ ಕರಂದ್ಲಾಜೆ, ಅದೇ ರೀತಿ ಮಂಡ್ಯದಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇರುವಂತಹ HD Kumaraswamy ಅವರು ಇರಬಹುದು, ತುಮಕೂರಿನಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇರುವಂತಹ ವಿ ಸೋಮಣ್ಣ ಇರಬಹುದು. ಈ ಎಲ್ಲ ಪ್ರಮುಖ ನಾಯಕರುಗಳು ಇವತ್ತು ಶ್ರೀಗಳ ಆಶೀರ್ವಾದವನ್ನ ಪಡೆದಿದ್ದಾರೆ. ಬಹಳ ವಿಶೇಷವಾಗಿ ಕಾಣೋದು ತುಮಕೂರಿನಲ್ಲಿ ವಿ ಸೋಮಣ್ಣ ಅವರು ಹೋಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ದೇವೇಗೌಡರು ಸ್ಪರ್ಧೆಯನ್ನ ಮಾಡಿ ಸೋಲನ್ನ ಕಂಡಿದ್ರು. ಅಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಮತಗಳು ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸ್ತವೆ. ಸೋಮಣ್ಣ ಅವರು ಈ ಬಾರಿ ಹಠವನ್ನ ಹಿಡಿದು ಮತ್ತೆ ಲೋಕಸಭೆಗೆ ಚುನಾವಣಾ ಸ್ಪರ್ಧೆಗೆ ಟಿಕೆಟ್ ಅನ್ನ ಪಡೆದು ಬಂದಿದ್ದಾರೆ. ಅಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ಗೊಂದಲಗಳಿದಾವೆ. ಮಾಧುಸ್ವಾಮಿ ಮತ್ತು ಸೋಮಣ್ಣ ಅವರ ನಡುವೆ ಸರಿಯಾಗಿ ತಾಳಮೇಳಗಳು ಒಟ್ಟಾಗಿ ಹೋಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಇಲ್ಲಿ ಪ್ರತಿಯೊಂದು ಮತವನ್ನ, ಪ್ರತಿಯೊಂದು ಸಮುದಾಯನ ವಿಶ್ವಾಸಕ್ಕೆ ಪಡೆಯುವ ಅಗತ್ಯ ಮತ್ತು ಅನಿವಾರ್ಯತೆ ಎರಡು ಪಾರ್ಟಿಗಿದೆ, ಮೈತ್ರಿ ಪಕ್ಷಕ್ಕಿದೆ. ಹೀಗಾಗಿ ಅಮಿತ್ ಶಾ ಅವರು ಸೂಚನೆಯನ್ನ ಮೊನ್ನೆ ಬಂದಾಗ ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಗೊಂದಲಗಳ ಬಗ್ಗೆ ಚರ್ಚೆಯನ್ನ ಮಾಡದೆ ಆಗಿರುವ ಸಮಸ್ಯೆಯನ್ನು ಇತ್ಯರ್ಥ ಮಾಡಬೇಕು, ಸಮನ್ವಯತ ಸಮಿತಿಯನ್ನ ರಚನೆ ಮಾಡಬೇಕು ಅನ್ನುವಂತ ಸೂಚನೆಯನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಸ್ವತಃ ರಾಧಾಮೋಹನ್ ದಾಸ್ ಅವರು ಇರಬಹುದು, ಅಗರ್ವಾಲ್ ಇರಬಹುದು, ಹಾಗೇನೆ ಕೇಂದ್ರದ ಪ್ರಮುಖ ನಾಯಕರು ಮುತ್ಕೊಂಡವರು ಇರಬಹುದು, ರಾಜ್ಯದ ಪ್ರಮುಖ ನಾಯಕರು ಇರಬಹುದು, ಎಲ್ಲೆಲ್ಲಿ ಗೊಂದಲಗಳಿದಾವೆ, ಎಲ್ಲೆಲ್ಲಿ ಸಮನ್ವಯತೆ ಕೊರತೆ ಕಾಣ್ತಾ ಇದಾವೆ, ಅಲ್ಲಿ ಹೋಗಿ ಅವರನ್ನು ಸಮಾಧಾನ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಈ ಒಂದು ಒಕ್ಕಲಿಗ ಸಮುದಾಯದ ಪ್ರಮುಖ ನಾಯಕರುಗಳ ಮಠದ ಭೇಟಿ ಒಂದು ಸಮುದಾಯಕ್ಕೆ ರಾಜಕೀಯ ಸಂದೇಶವನ್ನು ಕೊಡುವ ಪ್ರಯತ್ನದ ಭಾಗವಾಗಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಮತ್ತು ರಾಜಕೀಯವಾಗಿ ಅದು ಪ್ರಸ್ತುತ ಕೂಡ.
ಎಸ್ ರವಿ, ರಾಜಕೀಯ ಸಂದೇಶವನ್ನ ನೀಡೋದರ ಜೊತೆಗೆ ಎಲ್ಲವೂ ಕೂಡ ಚುನಾವಣೆಯ ಫಲಿತಾಂಶದ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ. ಕಳೆದ ಬಾರಿ ಒಕ್ಕಲಿಗ ಸಮುದಾಯ BJP ಹಾಗೂ JDS ಪಕ್ಷದ ಕೈ ಹಿಡಿಲಿಲ್ಲ, ಅಷ್ಟರ ಮಟ್ಟಿಗೆ ಫಲಿತಾಂಶದಲ್ಲಿ ನಾವು ಕಾಣಲಿಲ್ಲ. ಸೊ ಇದು ಈ ಒಂದು ಬೆಳವಣಿಗೆ ಮುಂಬರುವ ಚುನಾವಣಾ ಫಲಿತಾಂಶದ ಮೇಲೆ ಎಷ್ಟರ ಮಟ್ಟಿಗೆ ಒಂದು ಪರಿಣಾಮ ಬೀರ್ಬೋದು ಅಂತೀರಿ?
ಯಾವುದೇ ಚುನಾವಣೆಯನ್ನ ಗೆಲ್ಲುವಾಗ ಪ್ರತಿ ಸಮುದಾಯದ ಮತಗಳು ನಿಶ್ಚಿತವಾಗಿ ಎಲ್ಲ ಪಾರ್ಟಿಗಳಿಗೂ ಬೇಕು. ಆದ್ರೆ ಆ ಸಮುದಾಯದ ಮತಗಳು ಯಾರ್ಯಾರ ಜೊತೆಗೆ ಎಷ್ಟೆಷ್ಟು ಸಂದರ್ಭದಲ್ಲಿ ಯಾವ್ಯಾವ ಅವಧಿಯಲ್ಲಿ ನಿಂತಿದ್ದಾರೆ ಹೇಳೋದು ಕೂಡ ಬಹಳ ಗಮನಿಸಬೇಕಾಗತ್ತೆ. ಸಾಮಾನ್ಯವಾಗಿ ಲಿಂಗಾಯತ ಸಮುದಾಯದ ಮತಗಳು BJP ಜೊತೆ ಇದೆ ಅನ್ನುವಂಥದ್ದು ಅದು ಈ ಹಿಂದಿನ ಎಲ್ಲ ಚುನಾವಣೆಗಳ ರಿಸಲ್ಟ್ ಅನ್ನು ನೋಡಿದಾಗ ನಾವು ಗಮನಿಸಬಹುದು. ಅದೇ ರೀತಿ ಒಕ್ಕಲಿಗ ಸಮುದಾಯದ ಮತಗಳು ಕುಮಾರಸ್ವಾಮಿ ದೇವೇಗೌಡರ ಜೊತೆ ಇದೆ, JDS ಜೊತೆ ಇದೆ ಅನ್ನೋದನ್ನ ಇಲ್ಲಿಯ ತನಕ ನಾವು ಚರ್ಚೆಯನ್ನ ಮಾಡ್ತಾ ಇದ್ವಿ ಮತ್ತು ವಾಸ್ತವ ಕೂಡ ಅದೇ ಆಗಿದ್ವು. ಆದ್ರೆ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಆ ಒಂದು ನಂಬಿಕೆ ಅಥವಾ ಹಿಂದೆ ಆದಂತ ಚುನಾವಣೆಯ ರಿಸಲ್ಟ್ ಅದು ಪೂರಕವಾಗಿ ಇರಲಿಲ್ಲ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅದು ದೇವೇಗೌಡರ ಕುಟುಂಬಕ್ಕಾಗ್ಲಿ ಅಥವಾ JDSಗಾಗ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬರಲಿಲ್ಲ. ಅದಕ್ಕೆ ಒಂದು ಪರ್ಯಾಯವಾಗಿ, ಯಾಕೆಂದ್ರೆ ಕುಮಾರಸ್ವಾಮಿ ಅವರಿಗೆ ಕಳೆದ 2 ಬಾರಿ ಮುಖ್ಯಮಂತ್ರಿ ಆಗಿದ್ರು. ಕಳೆದ 2 ಬಾರಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಒಮ್ಮೆ ಬಿಜೆಪಿಯ ಬೆಂಬಲವನ್ನ ಪಡೆದು ಮತ್ತೊಮ್ಮೆ ಕಾಂಗ್ರೆಸ್ನ ಬೆಂಬಲವನ್ನ ಪಡೆದು ಅವರು ಮುಖ್ಯಮಂತ್ರಿಯಾಗಿ ಕೆಲಸವನ್ನು ನಿರ್ವಹಿಸಿದ್ರು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿ 1.25 ವರ್ಷಗಳ ಕಾಲ ಕೆಲಸವನ್ನ ಮಾಡಿ ನಂತರದಲ್ಲಿ ಅವರು ಮೈತ್ರಿ ಸರ್ಕಾರ ಬಿದ್ದೋದ ಸಂದರ್ಭದಲ್ಲಿ DK Shivakumar ಅವರು ಬಹಳ ಗಟ್ಟಿಯಾಗಿ ನಾನು ಕುಮಾರಸ್ವಾಮಿ ಅವರ ಜೊತೆ ನಿಂತ್ಕೊಂಡೆ ಅಥವಾ ಮುಂಬೈಗೆ ಹೋದಂತ ಶಾಸಕರುಗಳನ್ನು ವಾಪಸ್ ಕರ್ಕೊಂಡು ಬರುವಲ್ಲಿ ನಾನು ಒಂದು ಶತಪ್ರಯತ್ನವನ್ನ ಮಾಡದೇ ಇರುವಂತಹ ಸಂದೇಶವನ್ನ ಮಾಧ್ಯಮದ ಮೂಲಕ ಅಥವಾ ಸಮಾಜದ ಮೂಲಕ ಕೊಡುವಂತ ಪ್ರಯತ್ನವನ್ನ ಮಾಡಿದ್ರು. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಹೋದಲ್ಲಿ ಬಂದಲ್ಲಿ ಕುಮಾರಸ್ವಾಮಿ ಅವರಿಗೆ DK Shivakumar ಹೇಳಿದ್ರು, ನಾನು ಅವರಿಗೆ ಹೆಗಲಿಗೆ ಹೆಗಲಾಗಿ ನಿಂತ್ಕೊಂಡೆ ಅಂತ.
Okay,
ಈ ಎಲ್ಲ ಕಾರಣಗಳಿಗೋಸ್ಕರ ಕಳೆದ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ಒಕ್ಕಲಿಗ ಸಮುದಾಯದ ಮತಗಳು ಕ್ರೋಢೀಕರಣಗೊಂಡವು. ಆದ್ರೆ ಅದು ಮರುಕಳಿಸಬಾರದು ಎನ್ನುವ ಕಾರಣಕ್ಕೆ ಮತ್ತು ಈ ಒಂದು ಒಗ್ಗಟ್ಟನ್ನ ಪ್ರದರ್ಶನ ಮಾಡುವ ಮೂಲಕ ಮತ್ತೆ ತನ್ನ ವೋಟ್ ಬ್ಯಾಂಕ್ ಅನ್ನ ತನ್ನ ಬಳಿಯೇ ಇಟ್ಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನ ಎರಡು ಪಾರ್ಟಿಗಳು ಮಾಡ್ತಾ ಇದ್ದಾವೆ. Veena and Shweta.
yes, thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.